ಒಂದು ಭಾವಚಿತ್ರದಲ್ಲಿರುವ ವ್ಯಕ್ತಿಯನ್ನು ತೋರಿಸುತ್ತಾ ರಮೇಶ ಈಕೆ ನನ್ನ ತಾತನ ಒಬ್ಬನೇ ಮಗನ ಮಗಳು ಎನ್ನುತ್ತಾನೆ. ಹಾಗಾದರೆ ಚಿತ್ರದಲ್ಲಿರುವ ವ್ಯಕ್ತಿ ರಮೇಶ್ಗೆ ಏನು ಸಂಬಂಧ? ಉತ್ತರವನ್ನು ನೋಡೋಣ. ಉತ್ತರ ಸಹೋದರಿ. ಒಬ್ಬ ಮನುಷ್ಯನ ಭಾವಚಿತ್ರ ನೋಡುತ್ತಾ ಹರೀಶ್ ಹೇಳಿದನು, ಅವನ ತಾಯಿ ನನ್ನ ತಂದೆಯ ಮಗನ ಹೆಂಡತಿ, ನನಗೆ ಸಹೋದರ ಮತ್ತು ಸಹೋದರಿಯರಿಲ್ಲ. ಹಾಗಾದರೆ ಹರೀಶ್ ನೋಡುತ್ತಿದ್ದ ಭಾವಚಿತ್ರ ಯಾರದ್ದು? ಉತ್ತರವನ್ನು ನೋಡೋಣ. ಉತ್ತರ ಅವನ ಮಗನದ್ದು. ಚಿತ್ರದಲ್ಲಿರುವ ಮಹಿಳೆಯನ್ನು ತೋರಿಸಿ ಶಾಲು ಹೇಳಿದಳು, ಅವಳ ಮಗನ ತಂದೆ ನನ್ನ ತಾಯಿಯ ಅಳಿಯ. ಹಾಗಾದರೆ ಶಾಲು ಆ ಮಹಿಳೆಗೆ ಏನಾಗಬೇಕು? ಉತ್ತರ ಸಹೋದರಿ ಆಗಬೇಕು. ಇನ್ನೊಂದು ಪ್ರಶ್ನೆ. ಹುಡುಗನನ್ನು ತೋರಿಸುತ್ತಾ ವೀಣಾ ಹೇಳಿದಳು, ಅವನು ನನ್ನ ತಾತನ ಒಬ್ಬನೇ ಮಗನ ಮಗ. ಹಾಗಾದರೆ ಆ ಹುಡುಗಿ ವೀಣಾಳಿಗೆ ಏನಾಗಬೇಕು? ಉತ್ತರ ಸಹೋದರ. ನಾನು 4 ಮಕ್ಕಳ ಕುಟುಂಬದಲ್ಲಿ ದೊಡ್ಡವನಾಗಿದ್ದೇನೆ. ನನ್ನ ತಂದೆಯ ಸಹೋದರನಿಗೆ ಒಬ್ಬ ಮಗನಿದ್ದಾನೆ. ಹಾಗಾದರೆ ನನಗೂ ಆ ಮಗನಿಗೂ ಇರುವ ಸಂಬಂಧ ಏನು? ಉತ್ತರ ಸಹೋದರಿ. ರಾಜೀವ್ ತಂದೆ ತನ್ನ ತಂದೆಯ ಒಬ್ಬನೇ ಒಬ್ಬ ಮಗನೆಂದು ಮೋಹಿನಿ ಹೇಳಿದ್ದಲ್ಲಿ ರಾಜೀವ್ಗೆ ಯಾವ ರೀತಿಯಲ್ಲಿ ಮೋಹಿನಿ ಸಂಬಂಧಿಯಾಗುತ್ತಾಳೆ? ಉತ್ತರ ಯಾವುದೇ ರೀತಿಯಲ್ಲೂ ಕೂಡ ಅಲ್ಲ. ದೀಪಕ್ ರವಿಯ ಸಹೋದರ, ರೀನಾ ಅತುಲ್ನ ಸಹೋದರಿ, ರವಿಯು ರೀನಾಳ ಮಗ. ಹಾಗಾದರೆ ದೀಪಕ್ ರೀನಾಳಿಗೆ ಹೇಗೆ ಸಂಬಂಧವಾಗಿದ್ದಾನೆ? ಉತ್ತರವನ್ನು ನೋಡೋಣ. ಉತ್ತರ ಮಗ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ KANNADA BANK YouTube ಚಾನಲನ್ನು ದಯವಿಟ್ಟು Subscribe ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.